Audio Jungle.
ಸಂಗೊಳ್ಳಿ ರಾಯಣ್ಣ urban cooperative society ಹಾಗೂ ಸಂಗೊಳ್ಳಿ ರಾಯಣ್ಣ ಸೌಹಾರ್ದ ಸಹಕಾರಿ ನಿಯಮಿತದಲ್ಲಿ ಬೆಳಗಾವಿಯ ಸುಮಾರು 25,000ಕ್ಕಿಂತ ಹೆಚ್ಚು ಜನ ಹಣವನ್ನ ಠೇವಣಿಯಾಗಿಟ್ಟಿದ್ರು. ಅವಧಿ ಮುಗಿದ ಮೇಲೆ ಹಣ ವಾಪಸ್ ಕೊಡ್ರಿ ಅಂತ ಹೇಳಿ ಎಲ್ಲಾ ಠೇವಣಿದಾರರು ಸೊಸೈಟಿಗೆ ಭೇಟಿ ಕೊಟ್ರೆ ಸೊಸೈಟಿ ಅವರು ಕೀಲಿ ಹಾಕೊಂಡು ಸೊಸೈಟಿಯನ್ನು ಬಂದ್ ಮಾಡಿದ್ದಾರೆ. ಅದಕ್ಕಾಗಿ ಎಲ್ಲಾ ಜನ ಇವತ್ತು ಜಿಲ್ಲಾ ಗ್ರಾಹಕರ ನ್ಯಾಯಾಲಯದಲ್ಲಿ ಪ್ರಕರಣವನ್ನ ದಾಖಲು ಮಾಡಿ ಈಗಾಗಲೇ ಆದೇಶವನ್ನ ಪಡೆದಿದ್ದಾರೆ. ಆದ್ರೆ ಆದೇಶದ ಪ್ರಕಾರ ಹಣ ವಸೂಲಿ ಮಾಡುವಂತಹ ಸಂದರ್ಭದಲ್ಲಿ ಇವತ್ತು ಸಕ್ಷಮ ಪ್ರಾಧಿಕಾರ ಬೆಂಗಳೂರವರು ಕೆಪಿಐಡಿ ಕಾಯ್ದೆ ಅನುಗುಣವಾಗಿ ಎಲ್ಲಾ ದಾಖಲೆಗಳನ್ನ ನಮಗೆ ತಂದು ಕೊಡ್ರಿ, ನಾವು ಹಣವನ್ನು ವಾಪಸ್ ಕೊಡ್ತೀವಿ ಅನ್ನುವಂತ ಜಾಹೀರಾತನ್ನ ನೀಡಿದ ಮೇಲೆ ಬೆಳಗಾವಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನ ಬೆಂಗಳೂರಿಗೆ ಹೋಗಿ ದಾಖಲೆಗಳನ್ನ ಸಲ್ಲಿಸಿದ್ರು. ಆ ದಾಖಲೆಗಳನ್ನ ಸ್ವೀಕಾರ ಮಾಡಿಕೊಂಡು ಇವತ್ತು ಸ್ವೀಕೃತಿ ಪ್ರತಿಗಳನ್ನು ಕೂಡ ಅಧಿಕಾರಿಗಳು ಕೊಟ್ಟಿದ್ದಾರೆ. ಅವಾಗ ನಮಗೆ ಯಾವುದೇ ತಕರಾರನ್ನ ಹೇಳದೆ ಇವಾಗ ಒಂದು ವರ್ಷ ಆದ್ಮೇಲೆ ನಿಮ್ಮ ಅರ್ಜಿಗಳು ಸರಿ ಇಲ್ಲ, ಸರಿಯಾದ ದಾಖಲೆಗಳಿಲ್ಲ ಅಂತ ಹೇಳಿ ಅರ್ಜಿಗಳನ್ನ ಸುಮಾರು 6,000 ಜನ ಠೇವಣಿದಾರರ ಅರ್ಜಿಗಳನ್ನ ತಿರಸ್ಕಾರ ಮಾಡಿದ್ದಾರೆ. ಆ ಸೆಕ್ಷನ್ 7 ಉಪಕಲಂ 2ರ ಪ್ರಕಾರ ಅರ್ಜಿಗಳನ್ನ ತಿರಸ್ಕಾರ ಮಾಡಿದ್ದಾರೆ. ಆದ್ರೆ ಸೆಕ್ಷನ್ 7 ಸಬ್ ಸೆಕ್ಷನ್ 2 ಏನ್ ಹೇಳ್ತದೆ ಅಂತಂದ್ರೆ, ಸರಿಯಾದ ದಾಖಲೆಗಳು ಅಂತಂದ್ರೆ FD receipt ಇದ್ರೆ ಸಾಕು ಅನ್ನುವಂತ ಇವತ್ತು ಆ ನಿಯಮದಲ್ಲಿ ಉಲ್ಲೇಖ ಇದೆ. ಆದ್ರೆ ಈ ಅಧಿಕಾರಿಗಳು ಅದನ್ನ ತಪ್ಪಾಗಿ ಅರ್ಥ ಮಾಡಿಕೊಂಡು ಅರ್ಜಿಗಳನ್ನ ಕಾನೂನು ಬಾಹಿರವಾಗಿ ತಿರಸ್ಕಾರ ಮಾಡಿದ್ದಾರೆ. ಆದ್ದರಿಂದ ಆ ಏನು ಕಾಂಪಿಟೆಂಟ್